ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಡೀ ಜಗತ್ತಿನಲ್ಲಿ ಸನಾತನ ಧರ್ಮ ಬಿಟ್ಟರೆ ಜೈನ ಧರ್ಮವೇ ನಂತರದ ಪುರಾತನ ಧರ್ಮ. ಈ ಧರ್ಮದ ಉಗಮವಾದದ್ದು ಪ್ರಥಮ ತೀರ್ಥಂಕರರಾದ ಭಗವಾನ್ ಋಷಭದೇವರ ಆವಿರ್ಭಾವದೊಂದಿಗೆ ಉಂಟಾಯಿತು ಎಂಬುದು ಧರ್ಮ ಗ್ರಂಥದ ಉಲ್ಲೇಖ. ಆದರೂ 24ನೆಯ ತೀರ್ಥಂಕರರಾದ ಭಗವಾನ್ ಮಹಾವೀರರನ್ನೇ ಈ ಧರ್ಮದ ಪ್ರತಿಷ್ಠಾಪಕರೆಂದು ಪರಿಗಣಿಸಲಾಗಿದೆ. ತೀರ್ಥಂಕರ ಶಬ್ದದ ಅರ್ಥ ತೀರ್ಥಂ ಕರೋತಿ ಇತಿ, ಅಂದ್ರೆ ಯಾರ ಚರಣ ಸ್ಪರ್ಶದಿಂದ ಅತಿ ಸಾಮಾನ್ಯ ಸ್ಥಳವು ಮಹಾನ್ ತೀರ್ಥಕ್ಷೇತ್ರವಾಗಿ ಪರಿಣಮಿಸುವುದೋ ಅವರನ್ನ ತೀರ್ಥಂಕರರೆಂದು ಕರೀತಾರೆ. ಹಿಂದೂ ಧರ್ಮದ ಅವತಾರಗಳೊಂದಿಗೆ ಈ ತೀರ್ಥಂಕರರನ್ನ ಹೋಲಿಸಬಹುದು. ತೀರ್ಥಂಕರರ ಜನ್ಮ ಕರ್ಮಗಳು ದಿವ್ಯವಾದದ್ದು, ಅಭೂತಪೂರ್ವವಾದದ್ದು. ಅವರ ಸಾಧನೆಗಳು ಸಾಮಾನ್ಯ ಮನುಷ್ಯನ ಕಲ್ಪನೆಯನ್ನ ಮೀರಿದವು. ಇತಿಹಾಸದ ಪ್ರಕಾರ ನೋಡಿದ್ರೆ ಜೈನ ಧರ್ಮದ ಪ್ರಾಚೀನತೆಯ ಅರಿವಾಗತ್ತೆ. ಮಹಾಭಾರತದ ಯುದ್ಧ ನಡೆಯುತ್ತಿದ್ದ ಸಮಯದಲ್ಲಿ 22ನೆಯ ತೀರ್ಥಂಕರರಾದ ಭಗವಾನ್ ನೇಮಿನಾಥರು ಧರ್ಮ ಪ್ರಚಾರವನ್ನ ಮಾಡ್ತಿದ್ರು. ಶ್ರೀಮದ್ ಭಾಗವತದಲ್ಲಿ ಮೊದಲ ತೀರ್ಥಂಕರರ ಹೆಸರಿದೆ. ಪ್ರಥಮ ತೀರ್ಥಂಕರರು ಮತ್ತು 22ನೆಯ ತೀರ್ಥಂಕರರ ನಡುವೆ 1000 ವರ್ಷಗಳ ವ್ಯತ್ಯಾಸವಿತ್ತು ಎಂದು ಭಾವಿಸಿದರೂ ಕೂಡ ಪ್ರಥಮ ತೀರ್ಥಂಕರರು ಅತಿ ಪುರಾತನರು ಎಂದೇ ಪರಿಗಣಿಸಲಾಗಿದೆ. ಜೈನ ಧರ್ಮದ ಉಗಮಕ್ಕೆ ನಾಂದಿಯಾಗಿದ್ದೇ ಸನಾತನ ಧರ್ಮ ಅನ್ನೋದು ಧರ್ಮ ಗ್ರಂಥಗಳಲ್ಲಿ ದಾಖಲಾದ ಸಾಕ್ಷಿ. ಬನ್ನಿ ಹಾಗಿದ್ರೆ ಜೈನ ಧರ್ಮ ಹಾಗೂ ಜೈನ ಧರ್ಮದ ಪ್ರತಿಷ್ಠಾಪಕರಾದ ಮಹಾವೀರರ ಬಗ್ಗೆ ಒಂದಷ್ಟು ಕೂಲಂಕುಷವಾದ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಅಹಿಂಸಾ ಪರಮೋ ಧರ್ಮ, ಅಹಿಂಸೆಯೇ ಮೂಲ ಮಂತ್ರವಾದ ಜೈನ ಧರ್ಮ ತ್ಯಾಗ ಪ್ರಧಾನವಾದ ಧರ್ಮ. ಪ್ರಥಮ ತೀರ್ಥಂಕರರಾದ ಭಗವಾನ್ ಋಷಭದೇವರಿಂದ ಪ್ರಾರಂಭವಾಗಿ ಇಂದಿನ ದಿಗಂಬರ ಶ್ವೇತಾಂಬರರವರೆಗೂ ಈ ಅತಿ ಪ್ರಾಚೀನ ಧರ್ಮವು ಸನಾತನ ಧರ್ಮದಂತೆ ಸರ್ವದಾ ತ್ಯಾಗ, ವೈರಾಗ್ಯ, ತಪಸ್ಸು ಇವುಗಳಿಗೆ ಮಹತ್ವ ನೀಡಿದೆ. ಇಂದಿನ ಆಧುನಿಕ ಯುಗದಲ್ಲಿಯೂ ನಿಷ್ಠೆಯಿಂದ ತಪಸ್ಸಿನಲ್ಲಿ ನಿರತರಾದ ಜೈನ ಮುನಿಗಳನ್ನ, ಶ್ವೇತಾಂಬರರನ್ನ ಕಾಣಬಹುದು. ಕಡೆಯ ತೀರ್ಥಂಕರರಾದ ಭಗವಾನ್ ಮಹಾವೀರರನ್ನ ಕೆಲವು ಪಂಡಿತರು ಭಗವಾನ್ ಬುದ್ಧನ ಸಮಕಾಲೀನರೆಂದು, ಮತ್ತೆ ಕೆಲವರು ಅದಕ್ಕಿಂತಲೂ ಹಿಂದಿನವರು ಎನ್ನುತ್ತಾರೆ. ಭಗವಾನ್ ಬುದ್ಧ ಮತ್ತು ಭಗವಾನ್ ಮಹಾವೀರರ ವಂಶಾವಳಿ ಮುಂತಾದ ವೈಯಕ್ತಿಕ ವಿವರಗಳಲ್ಲಿ ಬರುವ ಹೆಸರುಗಳಲ್ಲಿ ಸ್ವಲ್ಪ ಗೊಂದಲ ಇದೆ. ಬುದ್ಧರೊಡನೆ ಮಹಾವೀರರ ಭೇಟಿಯಾಗಿತ್ತು ಎಂಬ ಒಂದು ಐತಿಹ್ಯ ಪ್ರಚಲಿತವಿದೆ. ಅದೇನೇ ಇರಲಿ, ಮಹಾವೀರರು ತ್ಯಾಗ ಮೂಲವಾದ ಪರಂಪರಾಗತವಾದ ಸಂಪ್ರದಾಯವೊಂದಕ್ಕೆ ಸುಸ್ಪಷ್ಟ ಸುಂದರ ರೂಪ ನೀಡಿದ್ರು ಎನ್ನುವುದು ನಿರ್ವಿವಾದ. ಇದರ ಪರಿಣಾಮವೇ ಜೈನ ಧರ್ಮ.
ಮಹಾವೀರರು ಅರ್ಧ ಮಾಗದಿ ಭಾಷೆಯಲ್ಲಿ ಉಪದೇಶಿಸಿದರು. ತಮ್ಮ ಜೀವನದ ಪ್ರಥಮ ಭಾಗವನ್ನ ಅತ್ಯಂತ ಕಠೋರ ತಪಸ್ಸಿನಲ್ಲಿ ಕಳೆದು ಕಡೆಯ 30 ವರ್ಷಗಳನ್ನ ಜೀವಿಗಳ ಉದ್ಧಾರಕ್ಕಾಗಿ ಮುಡಿಪಿಟ್ರು. ಶ್ರದ್ಧಾ ಸಂಪನ್ನರು ಸಾಧನಾ ಪ್ರಿಯರೂ ಆದ ಅನೇಕ ಶಿಷ್ಯರ ಜೀವನಗಳನ್ನ ಕಮಲದ ಹೂವಿನಂತೆ ಅರಳಿಸಿದ್ರು. ಈ ಶಿಷ್ಯರುಗಳಿಗೆ ಗಣಧರರೆಂದು ಹೆಸರು. ಮಹಾವೀರರ ಉಪದೇಶಗಳು ಮತ್ತೆಲ್ಲ ಪ್ರವಾದಿಗಳ ಉಪದೇಶಗಳಂತೆಯೇ ಸರಳ ಮತ್ತು ಪರಿಪೂರ್ಣ. ಸ್ನೇಹಿತರೆ, ಮಹಾವೀರರ ಜನನವಾದದ್ದು ಕ್ರಿಸ್ತಪೂರ್ವ 5ನೇ ಶತಮಾನದಲ್ಲಿ, ಕ್ರಿಸ್ತಪೂರ್ವ 599ರಲ್ಲಿ ಜನನವಾಗತ್ತೆ. ಮಹಾವೀರರ ಜನನವಾದಾಗ 23ನೇ ತೀರ್ಥಂಕರರು ನಿರ್ವಾಣ ಹೊಂದಿ 250 ವರ್ಷಗಳಾಗಿದ್ವು. ಮಹಾವೀರರು ಈಗಿನ ಬಿಹಾರದ ಬಸಡಾ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಅದಕ್ಕೆ ವೈಶಾಲಿ ಎಂತಲೂ ಹೆಸರಿತ್ತು. ಹೀಗೆ ವೈಶಾಲಿ ಗಣರಾಜ್ಯದ ಭಾಗವಾದ ಕ್ಷತ್ರಿಯ ಕುಂಡದ ರಾಜಮನೆತನದಲ್ಲಿ ಜನನವಾಗತ್ತೆ. ಅವರ ತಂದೆ ರಾಜ ಸಿದ್ಧಾರ್ಥ ಮತ್ತು ತಾಯಿ ತ್ರಿಶಾಲ. ರಾಣಿ ತ್ರಿಶಾಲ ಭಗವಾನ್ ಮಹಾವೀರರನ್ನ ಗರ್ಭಧರಿಸಿದಾಗ ಆಕೆ 14 ಶುಭ ಕನಸುಗಳನ್ನು ಕಂಡಿದ್ಲು. ಅಂತಹ ಕನಸುಗಳು ಹುಟ್ಟಲಿರುವ ಮಗುವಿನ ಶ್ರೇಷ್ಠತೆಯ ಮುನ್ಸೂಚನೆ ಎಂದು ರಾಜ್ಯಸಭೆಯ ಜ್ಯೋತಿರ್ವರ್ಯರು ತಿಳಿಸ್ತಾರೆ. ಅಲ್ಲದೆ ಮಹಾವೀರರ ಕುಂಡಲಿಯಲ್ಲಿ ಮುಂದೆ ಇಡೀ ವಿಶ್ವಕ್ಕೆ ಮಾದರಿಯಾಗಿ ಬೆಳೆಯುವ ಗ್ರಹಗತಿಗಳಿದ್ವು. ಹುಟ್ಟಿದ ಮನೆಗೂ ಕಾಲಿಟ್ಟ ಕಡೆ ಎಲ್ಲವೂ ಸಮೃದ್ಧವಾಗತ್ತೆ ಎಂದು ಜಾತಕ ಒತ್ತಿ ಹೇಳ್ತಿತ್ತು. ಹೀಗೆ ಮಹಾವೀರರ ಜನನವಾದಾಗ ರಾಜ್ಯದ ಸಮೃದ್ಧಿ ದಿನದಿಂದ ದಿನಕ್ಕೆ ಅಭಿವೃದ್ಧಿಯಾಗತೊಡಗ್ತು. ಮುಟ್ಟಿದ್ದೆಲ್ಲವೂ ಚಿನ್ನವೆಂಬಂತೆ ಕೈಯಿಟ್ಟ ಕೆಲಸ ಕಾರ್ಯಗಳೆಲ್ಲವೂ ಕೈ ಹಿಡಿಯತೊಡಗ್ತು ಅವರ ತಂದೆಗೆ. ತಂದೆ ರಾಜ ಸಿದ್ಧಾರ್ಥರು ತನ್ನ ಯಶಸ್ಸೆಲ್ಲವನ್ನು ತನ್ನ ನವಜಾತ ಮಗುವಿನಿಂದಲೇ ಕಾರಣವೆಂದು ತುಂಬು ಸಭೆಯಲ್ಲಿ ಹೇಳಿದರು. ಹಾಗಾಗಿ ಆ ಮಗುವಿಗೆ ವರ್ಧಮಾನ ಅಂತ ನಾಮಕರಣ ಮಾಡ್ತಾರೆ. ವರ್ಧಮಾನ ಅಂದ್ರೆ ಹೆಚ್ಚು ವೃದ್ಧಿಯಾಗುವುದು ಎಂದರ್ಥ. ಚೂಟಿ ಸ್ವಭಾವದ ಬಾಲಕ, ಮಂದಸ್ಮಿತ, ಕರುಣಾಳು. ಅದಾಗಲೇ ಶ್ರೀಕೃಷ್ಣನ ವಿಚಾರಗಳು, ವ್ಯಕ್ತಿತ್ವ, ದೈವಿಕ ಗುಣಗಳು ಪ್ರಭಾವ ಇಡೀ ವಿಶ್ವವನ್ನೇ ವ್ಯಾಪಿಸಿತ್ತು. ಶ್ರೀಕೃಷ್ಣನ ವಿಚಾರಧಾರೆಗಳಿಗೆ ಚಿಕ್ಕಂದಿನಲ್ಲೇ ಪ್ರಭಾವಿತರಾಗ್ತಾರೆ ಬಾಲಕ ವರ್ಧಮಾನ. ಓದಿನಲ್ಲಿ ಮುಂದಿದ್ದ ಇವರಿಗೆ ಗುರುಗಳು ಸನ್ಮತಿ ಎಂದು ಕರೀತಿದ್ರು. ರಾಜನ ಮಗನಾಗಿದ್ರೂ ವೈಭೋಗದಲ್ಲಿ ನಿರಾಸಕ್ತಿ ಬಂದು ಬಿಟ್ಟಿತ್ತು. ಅದಾಗಲೇ ಜೈನ ಧರ್ಮದ ಬಗ್ಗೆ ತಿಳಿದುಕೊಳ್ಳತೊಡಗಿದ್ರು. ವರ್ಧಮಾನ ರಾಜ ವೈಭೋಗದಲ್ಲಿಯೇ ತನ್ನ ಬಾಲ್ಯವನ್ನ ಕಳೀತಾರೆ. ರಾಜಕುಮಾರನಾಗಿ ಬದುಕಿದ್ರೂ ತನ್ನ ಬಾಲ್ಯದಲ್ಲಿ ತನ್ನ ಸ್ನೇಹಿತನನ್ನ ವಿಷಪೂರಿತ ಹಾವಿನಿಂದ ರಕ್ಷಿಸುವುದು, ದೈತ್ಯಾಕಾರದ ವ್ಯಾಘ್ರನೊಂದಿಗೆ ಹೋರಾಡುವುದು, ಸರಿಯಾಗಿ ಸಮಚಿತ್ತದಿಂದ ಸ್ನೇಹಿತರಿಗೆ ಬಂಧುಗಳಿಗೆ ಬೋಧನೆ ಮಾಡುವುದು, ಮುಂದಾಗುವುದನ್ನು ತಿಳಿಸುವುದು ಇತ್ಯಾದಿ ಅನೇಕ ಮಹತ್ತರವಾದ ಕೆಲಸಗಳನ್ನ ಮಾಡಿದ್ದು ಅವರು ಸಾಮಾನ್ಯ ಮಗುವಲ್ಲ ಎಂದು ಸಾಬೀತುಪಡಿಸಿತು. ಇದು ಅವರಿಗೆ ಮಹಾವೀರ ಎಂಬ ಹೆಸರನ್ನ ತಂದುಕೊಡ್ತು. ಹೀಗೆ ಅವರ ಪೋಷಕರ ಒತ್ತಾಯದ ಮೇರೆಗೆ ಚಿಕ್ಕ ವಯಸ್ಸಿನಲ್ಲಿ ರಾಜಕುಮಾರಿ ಯಶೋಧ ಅವರನ್ನ ವಿವಾಹವಾಗ್ತಾರೆ. ಅವರ ಸಂಸಾರ ದಾಂಪತ್ಯಕ್ಕೆ ಪ್ರಿಯದರ್ಶನ ಎಂಬ ಮಗಳು ಕೂಡ ಜನಿಸ್ತಾಳೆ. ಜೈನ ಧರ್ಮದ ದಿಗಂಬರ ಪಂಥವು ವರ್ಧಮಾನನು ತನ್ನ ಹೆತ್ತವರು ಒತ್ತಾಯಿಸಿದಾಗ ಮದುವೆಯಾಗಲು ನಿರಾಕರಿಸಿದ ಎಂದು ನಂಬುತ್ತಾರೆ. ಹೀಗೆ ವರ್ಧಮಾನ 28ನೇ ವರ್ಷದವರಿದ್ದಾಗ ಅವರ ತಂದೆ ತಾಯಿಗಳು ತೀರಿಕೊಳ್ತಾರೆ. ಈ ಘಟನೆ ವರ್ಧಮಾನರ ಮನಸ್ಸಿಗೆ ಘಾಸಿ ಮಾಡಿಬಿಡುತ್ತೆ. ಬದುಕು ನಶ್ವರ ಎನಿಸತೊಡಗುತ್ತೆ. ಅವರ ಹಿರಿಯ ಸಹೋದರ ನಂದಿವರ್ಧನ ಅವರ ತಂದೆಯ ನಂತರ ಆ ರಾಜ್ಯಕ್ಕೆ ಉತ್ತರಾಧಿಕಾರಿಯಾಗ್ತಾರೆ. ಅದಾಗಲೇ ವರ್ಧಮಾನರು ಪ್ರಾಪಂಚಿಕ ಬಾಂಧವ್ಯಗಳಿಂದ ಮುಕ್ತಿ ಬಯಸಿದ್ರು. ರಾಜ ವೈಭೋಗದ ಜೀವನವನ್ನ ತ್ಯಜಿಸಲು ತನ್ನ ಸಹೋದರನ ಅನುಮತಿಯನ್ನ ಕೋರ್ತಾರೆ. ಆದರೆ ಅವರ ಸಹೋದರ ತಡೆಯಲು ಎಷ್ಟೇ ಪ್ರಯತ್ನಿಸಿದ್ರೂ ಅವರ ಸಂಕಲ್ಪ ಅಚಲವಾಗಿತ್ತು. ಮನೆಯಲ್ಲಿ ಉಪವಾಸ ಮತ್ತು ಧ್ಯಾನವನ್ನ ಅಭ್ಯಾಸ ಮಾಡುತ್ತಿದ್ರು. ಹೀಗೆ 30ನೇ ವಯಸ್ಸಿನಲ್ಲಿ ಮನೆಯನ್ನ ತೊರೆದು ಮಾರ್ಗಶೀರ್ಷದ 10ನೇ ದಿನದಂದು ಸನ್ಯಾಸಿಗಳ ತಪಸ್ಸಿನ ಜೀವನವನ್ನು ಸ್ವೀಕರಿಸ್ತಾರೆ. ತನ್ನ ಆಸ್ತಿ ಪಾಸ್ತಿ, ರಾಜವೈಭೋಗ, ಸಂಸಾರ ಎಲ್ಲವನ್ನ ತ್ಯಜಿಸಿದ ಒಂದು ತುಂಡು ಬಟ್ಟೆಯನ್ನ ಹಾಕಿ ನಮೋ ಸಿದ್ಧಾನಾಂ ಅಂದ್ರೆ ವಿಮೋಚನೆಗೊಂಡ ಆತ್ಮಗಳಿಗೆ ನಾನು ನಮಸ್ಕರಿಸ್ತೇನೆ ಎಂದು ಉದ್ಗರಿಸುತ್ತಾ ತನ್ನ ಎಲ್ಲಾ ಲೌಕಿಕ ಬಾಂಧವ್ಯಗಳಿಂದ ಮುಕ್ತರಾಗ್ತಾರೆ. ಹೀಗೆ ಮಹಾವೀರರು ಮುಂದಿನ 12 ವರ್ಷಗಳ ಕಾಲ ತಮ್ಮ ಮನಸ್ಸನ್ನ ನಿಯಂತ್ರಿಸಲು ಕಠಿಣ ತಪಸ್ಸಿನ ಜೀವನವನ್ನು ಅನುಸರಿಸ್ತಾರೆ. ತಮ್ಮ ಮೂಲಭೂತ ಆಸೆಗಳನ್ನು ಜಯಿಸಲು ಸಂಪೂರ್ಣ ಮೌನ ಮತ್ತು ಕಠಿಣ ಧ್ಯಾನವನ್ನು ಅಭ್ಯಾಸ ಮಾಡ್ತಾರೆ. ಸಮಚಿತ್ತದಿಂದ ಮತ್ತು ಶಾಂತಿಯುತ ಸ್ವಭಾವವನ್ನೇ ಮೈಗೂಡಿಸಿಕೊಂಡು ಬಿಡ್ತಾರೆ. ಮೈ ಮೇಲಿನ ಬಟ್ಟೆಗಳನ್ನು ತ್ಯಜಿಸ್ತಾರೆ. ಅದಾಗಲೇ ರಾಜವೈಭೋಗದಿಂದ ಹಿಂದೆ ಸರಿದ ನಂತರ ಅಪಾರ ಕಷ್ಟಗಳನ್ನು ಅನುಭವಿಸಿದ್ರು. ಅಹಿಂಸಾ ತತ್ವವನ್ನು ಅಭ್ಯಾಸ ಮಾಡಿದ್ರು. ಸ್ಥಳದಿಂದ ಸ್ಥಳಕ್ಕೆ ತೆರಳಿದ್ರು. ಆಗಾಗ್ಗೆ ಉಪವಾಸಗಳನ್ನು ಆಚರಿಸ್ತಿದ್ರು. ಪ್ರತಿದಿನ ಕೇವಲ 3 ಗಂಟೆಗಳ ಕಾಲ ಮಾತ್ರ ನಿದ್ರಿಸ್ತಿದ್ರು. ಅವರ 12 ವರ್ಷಗಳ ತಪಸ್ಸಿನ ಅವಧಿಯಲ್ಲಿ ಬಿಹಾರ, ಪಶ್ಚಿಮ ಮತ್ತು ಉತ್ತರ ಬಂಗಾಳ, ಒರಿಸ್ಸಾ ಮತ್ತು ಉತ್ತರ ಪ್ರದೇಶದ ಭಾಗಗಳಲ್ಲಿ ಪ್ರಯಾಣಿಸಿದ್ರು. ಹೀಗೆ 12 ವರ್ಷಗಳ ಕಠಿಣ ತಪಸ್ಸಿನ ನಂತರ ದಣಿದ ಮಹಾವೀರರಿಗೆ 10 ವಿಚಿತ್ರ ಕನಸುಗಳು ಬೀಳುತ್ತವೆ. ಈ ಕನಸುಗಳು ಮತ್ತು ಅವುಗಳ ಮಹತ್ವವನ್ನ ಜೈನ ಧರ್ಮ ಗ್ರಂಥಗಳಲ್ಲಿ ಅತಿ ಶ್ರೇಷ್ಠವಾದದ್ದು ಎಂದು ನಂಬುತ್ತಾರೆ. ಅದರಲ್ಲಿ ಒಂದನೇದು ಸಿಂಹವನ್ನ ಸೋಲಿಸುವ ಕನಸು. ಇದು ಮೋಹ ಮತ್ತು ಲೌಕಿಕ ಬಾಂಧವ್ಯದ ನಾಶವನ್ನ ಸೂಚಿಸುತ್ತೆ. ಎರಡನೇದು ಬಿಳಿ ಗರಿಯನ್ನ ಹೊಂದಿರುವ ಪಕ್ಷಿಯು ಮಹಾವೀರರನ್ನ ಹಿಂಬಾಲಿಸುವುದು. ಇದು ಮನಸ್ಸಿನ ಶುದ್ಧತೆಯ ಸಾಧನೆಯನ್ನ ಸೂಚಿಸುತ್ತೆ. ಮೂರನೇದು ಬಹುವರ್ಣದ ಗರಿಗಳನ್ನ ಹೊಂದಿರುವ ಪಕ್ಷಿಯನ್ನ ಕಾಣ್ತಾರೆ. ಇದು ಬಹುಮುಖಿ ಜ್ಞಾನದ ಸಾಧನೆ ಮತ್ತು ಪ್ರಸಾರವನ್ನ ಸೂಚಿಸುತ್ತೆ. ನಾಲ್ಕನೇದು 2 ರತ್ನದ ತಂತಿಗಳು ಮುಂಭಾಗದಲ್ಲಿ ಗೋಚರಿಸ್ತವೆ. ಇದು ದ್ವಂದ್ವ ಧರ್ಮವನ್ನ ಬೋಧಿಸುವುದನ್ನ ಸಂಕೇತಿಸುತ್ತೆ. ಸನ್ಯಾಸಿಯ ಜೀವನ ಮತ್ತು ಸಾಮಾನ್ಯ ಮನುಷ್ಯನ ಕರ್ತವ್ಯಗಳ ತತ್ವಗಳ ಸಂಯೋಜನೆ. ಇನ್ನು ಐದನೇದು ಬಿಳಿ ಹಸುಗಳ ಹಿಂಡು ಕಾಣುತ್ತೆ. ಇದು ಸೇವೆ ಸಲ್ಲಿಸುವ ನಿಷ್ಠಾವಂತ ಅನುಯಾಯಿಗಳ ಗುಂಪನ್ನ ಸಂಕೇತಿಸುತ್ತೆ. ಆರನೇದು ತೆರೆದ ಕಮಲಗಳನ್ನ ಹೊಂದಿರುವ ಕೊಳದ ದರ್ಶನವಾಗುತ್ತೆ. ಇದು ಆಕಾಶ ಶಕ್ತಿಗಳ ಉಪಸ್ಥಿತಿಯನ್ನ ಸಂಕೇತಿಸುತ್ತೆ.
ಏಳನೇದು, ಮೇಣದಂತಹ ಸಾಗರವನ್ನ ಈಜಿ ದಾಟಿದಂತೆ ಕಾಣ್ತಾರೆ. ಇದು ಸಾವು ಮತ್ತು ಪುನರ್ಜನ್ಮದ ಚಕ್ರಗಳಿಂದ ಸ್ವಾತಂತ್ರ್ಯವನ್ನ ಸಂಕೇತಿಸುತ್ತೆ. ಎಂಟನೇದು, ಸೂರ್ಯನ ಕಿರಣಗಳು ಎಲ್ಲಾ ದಿಕ್ಕುಗಳಲ್ಲಿಯೂ ಹರಡುವಂತೆ ಕಾಣುತ್ತೆ. ಇದು ಕೇವಲ ಜ್ಞಾನ ಪ್ರಾಪ್ತಿಯನ್ನ ಸಂಕೇತಿಸುತ್ತೆ. ಒಂಬತ್ತನೇದು, ನೀಲಿ ಬಣ್ಣದ ಕರುಳಿನಿಂದ ಪರ್ವತವನ್ನ ಸುತ್ತುವರೆದಿರುವಂತೆ ಕಾಣುತ್ತೆ. ಇದು ಬ್ರಹ್ಮಾಂಡವು ಜ್ಞಾನಕ್ಕೆ ಗೌಪ್ಯವಾಗಿರುವುದನ್ನ ಸಂಕೇತಿಸುತ್ತೆ. ಇನ್ನು ಕೊನೆಯದಾಗಿ 10ನೇದು, ಮೇರು ಪರ್ವತದ ಶಿಖರದ ಮೇಲೆ ಇರಿಸಲಾಗಿರುವ ಸಿಂಹಾಸನದ ಮೇಲೆ ಕುಳಿತುಕೊಂಡಂತೆ ಕಾಣ್ತಾರೆ. ಇದು ಜನರು ಕಲಿಸುವ ಜ್ಞಾನವನ್ನ ಗೌರವಿಸುವ ಮತ್ತು ಮಹಾವೀರನನ್ನ ಗೌರವದ ಸ್ಥಳದಲ್ಲಿ ಇರಿಸುವುದನ್ನ ಸಂಕೇತಿಸುತ್ತೆ. ಹೀಗೆ ಕ್ರಿಸ್ತಪೂರ್ವ 557ರ ವೈಶಾಖ ಮಾಸದಲ್ಲಿ ಉದಯಿಸಿದ ಚಂದ್ರನ 10ನೇ ದಿನದಂದು ಮಹಾವೀರರು ರಿಜುವಾಲುಕ ಅಂದ್ರೆ ಇಂದಿನ ಬರಾಕರ್ ನದಿಯ ದಡದಲ್ಲಿರುವ ಸಾಲ್ ಮರದ ಕೆಳಗೆ ಕುಳಿತು ಕೇವಲ ಜ್ಞಾನ ಅಥವಾ ಸರ್ವಜ್ಞತೆಯನ್ನ ಪಡಿತಾರೆ. ಅವರು ಅಂತಿಮವಾಗಿ ಪರಿಪೂರ್ಣ ಗ್ರಹಿಕೆ, ಪರಿಪೂರ್ಣ ಜ್ಞಾನ, ಪರಿಪೂರ್ಣ ನಡವಳಿಕೆ, ಅನಿಯಮಿತ ಶಕ್ತಿ ಮತ್ತು ಅಪರಿಮಿತ ಆನಂದವನ್ನ ಅನುಭವಿಸಿದರು. ಕೈವಲ್ಯ ಅಥವಾ ಸರ್ವಜ್ಞಾನಿ ಜ್ಞಾನ ಲಭಿಸಿ ಮಹಾವೀರನಾದರು. ಮಹಾವೀರ ಎಂದ್ರೆ ಎಲ್ಲವನ್ನ ಜಯಿಸಿದವನು ಎಂದರ್ಥ. ಜೈನ ಧರ್ಮಗಳ ಪ್ರಕಾರ ಮಹಾವೀರನು ಸಾಮಾನ್ಯ ಜನರಲ್ಲಿ ತನ್ನ ಜ್ಞಾನವನ್ನ ಹರಡಲು ಸಮವಸರಣ ಅಂದ್ರೆ ಉಪದೇಶ ಮಂಟಪವನ್ನ ನಡೆಸ್ತಾರೆ. ಅವರ ಮೊದಲ ಸಮವಸರಣ ಯಶಸ್ವಿಯಾಗಲಿಲ್ಲ. ನಂತರ ಎರಡನೇ ಬಾರಿಗೆ ಮಹಾಸೇನ ಉದ್ಯಾನದಲ್ಲಿ ಪಾವನಗರದಲ್ಲಿ ಎರಡನೇ ಉಪದೇಶವನ್ನ ನಡೆಸ್ತಾರೆ. ಇಲ್ಲಿ ಅವರ ಬುದ್ಧಿವಂತಿಕೆಯ ಮಾತುಗಳು ಜನಸಾಮಾನ್ಯರೊಂದಿಗೆ ಅನುರಣಿಸಿತು. ಅದರಲ್ಲಿ 11 ಜನ ಬ್ರಾಹ್ಮಣರು ಅವರ ಉಪದೇಶವನ್ನ ಸ್ವೀಕರಿಸಲು ಜೈನ ಧರ್ಮಕ್ಕೆ ಮತಾಂತರಗೊಳ್ಳಲು ಆಯ್ಕೆಯಾದರು. ಅವರುಗಳು ಅಚಲಭದ್ರ, ಅಗ್ನಿಭೂತಿ, ಅಕಂಪಿತ, ಇಂದ್ರಭೂತಿ, ಮಂಡಿಕಾತ, ಮೌರ್ಯಪುತ್ರ, ಮೆಟಾರ್ಯ, ಪ್ರಭಾಸ, ಸುಧರ್ಮ, ವಾಯುಭೂತಿ ಮತ್ತು ವ್ಯಕ್ತ ಎಂಬ 11 ಜನ ಬ್ರಾಹ್ಮಣರು ಅವರ ಪ್ರಮುಖ ಶಿಷ್ಯರು ಅಥವಾ ಗಂಧರ್ವರಾಗ್ತಾರೆ. ಭಗವಾನ್ ಮಹಾವೀರರು ತಮ್ಮ ಮುಖ್ಯ ಶಿಷ್ಯರಿಗೆ ತ್ರಿಪಾದಿ ಜ್ಞಾನವನ್ನ ನೀಡ್ತಾರೆ. ಅದು ಉಪನೀವ, ಮಿಗಮೈವ ಮತ್ತು ಧುವೈವ. ಅದನ್ನ ಕ್ರಮೇಣವಾಗಿ ಉದ್ಭವ, ವಿಘಟನೆ ಮತ್ತು ಶಾಶ್ವತತೆ ಅಂತ ಕರೀತಾರೆ. ಮಹಾವೀರರ 11 ಮುಖ್ಯ ಶಿಷ್ಯರು ಮತ್ತು ಅನುಯಾಯಿಗಳನ್ನ ಅವರ ಬೋಧನೆಗಳ ಮಡಿಲಿಗೆ ತಂದರು. ಈ 4400 ಅನುಯಾಯಿಗಳು ಜೈನ ಶ್ರಮಣರಲ್ಲಿ ಮೊದಲಿಗರಾದರು. ಅಂತಿಮವಾಗಿ ಸಾಮಾನ್ಯ ಜನರು ಕೂಡ ಅವರ ಆದೇಶಕ್ಕೆ ಒಪ್ಪಿಕೊಂಡರು ಮತ್ತು ಮಹಾವೀರರು ಅಂತಿಮವಾಗಿ 14,000 ಮುನಿಗಳು, 36,000 ಆರ್ಯಕರು, 1,59,000 ಜನ ಶ್ರಾವಕರು ಮತ್ತು 3,18,000 ಸಾಮಾನ್ಯ ಮಹಿಳಾ ಶ್ರಾವಿಕರ ಸಮುದಾಯವನ್ನ ಮುನ್ನಡೆಸಿದರು. ಈ 4 ಗುಂಪುಗಳು ಜೈನ ಧರ್ಮದ 4 ಪಟ್ಟು ಕ್ರಮ ಅಥವಾ 4 ತೀರ್ಥಗಳನ್ನ ರೂಪಿಸ್ತವೆ.
ಅವರ ಕೆಲವು ರಾಜ ಅನುಯಾಯಿಗಳಲ್ಲಿ ವೈಶಾಲಿಯ ರಾಜ ಚೇತಕ, ರಾಜ ಶ್ರೇಣಿಕ್ ಬಿಂಬಿಸಾರ ಮತ್ತು ರಾಜಗೃಹದ ಅಜಾತಶತ್ರು ರಾಜ ಉದಯನ, ರಾಜ ಚಂದ್ರಪಾದಯೋತ್, 9 ಲಿಚ್ಛವಿ ರಾಜರು, ಕೋಶಾಲ್ ಮತ್ತು 9 ಕಾಶಿರಾಜರು ಸೇರಿದ್ದಾರೆ. ಮಹಾವೀರರು ತಮ್ಮ ಕೇವಲ ಜ್ಞಾನವನ್ನ ಜನರಲ್ಲಿ ಹರಡಲು ತಮ್ಮ ಜೀವನವನ್ನ ಮುಡಿಪಾಗಿಟ್ರು. ಸಂಸ್ಕೃತಕ್ಕೆ ವಿರುದ್ಧವಾಗಿ ಸ್ಥಳೀಯ ಭಾಷೆಗಳಲ್ಲಿ ಪ್ರವಚನವನ್ನ ನೀಡಿದರು. ಅವರ ಅಂತಿಮ ಪ್ರವಚನ ಪಾವಾಪುರಿಯಲ್ಲಿ 48 ಗಂಟೆಗಳ ಕಾಲ ನಡೀತು. ಅವರು ತಮ್ಮ ಅಂತಿಮ ಭಾಷಣದ ನಂತರ ಸ್ವಲ್ಪ ಸಮಯದಲ್ಲೇ ಮೋಕ್ಷವನ್ನು ಪಡೆದರು. ಕ್ರಿಸ್ತಪೂರ್ವ 527ರಲ್ಲಿ ತಮ್ಮ 72ನೇ ವಯಸ್ಸಿನಲ್ಲಿ ಜನನ ಮರಣಗಳ ಚಕ್ರದಿಂದ ಮುಕ್ತರಾದರು. ಪ್ರಾಚೀನ ಧರ್ಮಗಳಲ್ಲಿ ಒಂದಾದ ಜೈನ ಧರ್ಮಕ್ಕೆ ಹೊಸ ನೆಲೆ ಬೆಲೆಯನ್ನ ತಂದುಕೊಟ್ಟು ಅದರ ಹಾಸುಬೀಸನ್ನ ವಿಸ್ತರಿಸಿದ ಶಕಪುರುಷರು ಭಗವಾನ್ ಮಹಾವೀರರು. ತಮ್ಮ ನಡೆ ನುಡಿ ಆಚಾರ ವಿಚಾರಗಳಿಂದ ಬದುಕಿದ್ದಾಗಲೇ ದಂತಕಥೆಯಾಗಿದ್ದ ಈ ಮಹಾಪುರುಷರು ಜೈನ ಧರ್ಮವನ್ನ ವಿಶ್ವಧರ್ಮವಾಗಿ ಎತ್ತಿ ಹಿಡಿದ ಸೀಮಾಪುರುಷರು. ತಮ್ಮ ಸಾಧನೆ, ಬೋಧನೆ ಮತ್ತು ತಾತ್ವಿಕ ಚಿಂತನೆಗಳಿಂದ ಭಾರತದಲ್ಲಿ ಧರ್ಮ ಪ್ರವರ್ತಕರೆಂದು ಕರೆಸಿಕೊಂಡವರ ಸಾಲಿನಲ್ಲಿ ಮಹಾವೀರರದ್ದು ಮರೆಯಲಾಗದ ಹೆಸರು. ಈ ಮಹಾಪುರುಷರಿಗೆ ಶಿರಬಾಗಿ ನಮಸ್ಕರಿಸೋಣ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.